ರೈವತವೋಜೈಕಪದಾಮಹನ್ ಬಹರೂಪಕನುಭವ ವಾಮ ಉಗ್ರ ವೃಷಾಕಪೇಯಹಿರ್ಬುದ್ನಿಯನು ತಿಪ್ಪ. ಈ ಮಹಾತ್ಮರ ಮಧ್ಯದೊಳಗೆ ಉಮಾ ಮನೋಹರನುತ್ತಮನು ದಶನಾಮಕರು ಸಮರನಿಸಿಕೊಂಬರು ತಮ್ಮೊಳೆಂದೆಂದು.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 26. ಭೀಮರೈವತ ಜಜೈಕ ಪದಾಮಹನ್ ಬಹುರೂಪಕನು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಏಕಾದಶ ರುದ್ರರ ವಿಚಾರವನ್ನು ತಿಳಿಸುತ್ತಾರೆ. ಏಕಾದಶ ರುದ್ರರ ಹೆಸರುಗಳು ಹೀಗಿವೆ: ಭೀಮ, ರೈವತ, ಓಜ, ಅಜೈಕಪಾತ್, ಮಹಾನ್, ಬಹುರೂಪಕ, ಭವ, ವಾಮ, ಉಗ್ರ, ವೃಷಾಕಪಿ, ಅಹಿರ್ಬುದ್ಧಿ. ಮಹಾಮಹಿಮರಾದ ಏಕಾದಶ ರುದ್ರರ ಪೈಕಿ ಈ ಮಹಾತ್ಮರ ಮಧ್ಯದೊಳಗೆ ಪಾರ್ವತಿ ಪತಿಯಾದ ಶಂಕರನು ಉಮಾ ಮನೋಹರನು ಶ್ರೇಷ್ಠನು, ಉತ್ತಮನು. ಮಹರುದ್ರದೇವರು ಐದನೆಯ ಕಕ್ಷಾಪನ್ನರು, ಗರುಡ ಶೇಷರಿಗೆ ಸಮ, ಅಹಂಕಾರ ತತ್ವಾಭಿಮಾನಿ ದೇವತಾ. ಉಮಾ ಮನೋಹರನಾದ ಮಹರುದ್ರ ದೇವರನ್ನು ಬಿಟ್ಟು ಉಳಿದ 10 ಮಂದಿ ರುದ್ರರು ತಮ್ಮ ತಮ್ಮಲ್ಲಿ ಪರಸ್ಪರ ಸಮಾನರು, ದಶನಾಮಕರು, ಸಮರೆನಿಸಿಕೊಂಬರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.